ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದಂತೆ 5 ಗ್ಯಾರಂಟಿಗಳನ್ನ ಕೂಡ ಜಾರಿ ಮಾಡಿದೆ. ಇವತ್ತು ಯುವ ನಿಧಿ ಯೋಜನೆಗೆ ಚಾಲನೆಯನ್ನ ನೀಡಲಾಗಿದೆ. ಹಾಗಾದ್ರೆ ಯುವ ನಿಧಿ ಯೋಜನೆಗೆ ಚಾಲನೆ ಕೊಟ್ಟಂತಹ ಈ ಕಾರ್ಯಕ್ರಮ ಹೇಗ್ ನಡೀತು? ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು?
ನಯನ, ಕಾಂಗ್ರೆಸ್ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಯುವ ನಿಧಿ ಯೋಜನೆ. ಈ ಯುವ ನಿಧಿ ಯೋಜನೆಯನ್ನ 2022ರಲ್ಲಿ ಚುನಾವಣೆ ಟೈಮಲ್ಲಿ 2020 ಚುನಾವಣೆಗಿಂತ ಮುಂಚೆಯೇ ರಾಜೀವ್ ಗಾಂಧಿ ಅವರು ಘೋಷಣೆ ಮಾಡಿದ್ರು. ಹಾಗಾಗಿ ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಅತ್ಯಂತ ಹೆಚ್ಚು ಶಾಸಕರಿಂದ ಆಯ್ಕೆಯಾಗಿ ಬಹುಮತ ಪಡೆದ ನಂತರ ಬೇರೆಲ್ಲ ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ರು. ಆದ್ರೆ ಯುವ ನಿಧಿ ಯೋಜನೆಯನ್ನ ಜಾರಿ ಮಾಡ್ಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನ ತೆಗೆದುಕೊಂಡಿದ್ರು. ವಾಸ್ತವವಾಗಿ ಇದು ಆಗಸ್ಟ್ 15ನೇ ತಾರೀಕೆ ಜಾರಿ ಆಗುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದ್ರೆ ಅದಾದ ನಂತರವೂ ಸಹ ಸಮಯ ತೆಗೆದುಕೊಂಡು ಈಗ ಆ ಯುವನಿಧಿ ಯೋಜನೆಯ ನೋಂದಣಿ ಪ್ರಕ್ರಿಯೆ ಈಗ ಶುರುವಾಗಿದೆ. ಈ ಯೋಜನೆಯ ರೂವಾರಿಗಳಂತ ಕಾಂಗ್ರೆಸ್ನ ಬಹುತೇಕ ನಾಯಕರು ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ Siddaramaiah, ಉಪಮುಖ್ಯಮಂತ್ರಿ DK Shivakumar ಸೇರಿದಂತೆ ಹಲವು ಗಣ್ಯರ ಚಾಲನೆ ಕೊಟ್ಟಿದ್ದಾರೆ. ಈ ಯುವನಿಧಿ ಯೋಜನೆ ಏನಿದೆ, ಈ ಮೂಲಕ ಇನ್ನೊಂದು ಉದ್ದೇಶ ಇತ್ತು, ಲೋಕಸಭೆ ಚುನಾವಣೆಗಿಂತ ಮುಂಚೆನೆ ಎಲ್ಲಾ ಗ್ಯಾರಂಟಿಗಳನ್ನ ಜಾರಿ ಮಾಡಬೇಕು ಅಂತೇಳಿ ಈಗಾಗಲೇ 4 ಗ್ಯಾರಂಟಿಗಳನ್ನ ಜಾರಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯುವನಿಧಿ ಯೋಜನೆಯನ್ನು ಸಹ ಚುನಾವಣೆಗಿಂತ ಮುಂಚೆಯೇ ಅನುಷ್ಠಾನ ಮಾಡ್ಲಿಕ್ಕೆ ಮುಂದಾಗಿ, ಏನು Siddaramaiah ಹೇಳ್ತಾ ಇದ್ರು, ನಾವು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ, ಅದನ್ನ ಮತ್ತೆ ಹೇಳಲಿಕ್ಕೆ Siddaramaiah ಅವರು ತಯಾರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಚುನಾವಣೆಯಲ್ಲಿ ಏನ್ ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಎಲ್ಲಾ ಗ್ಯಾರಂಟಿಗಳು ಈ ಮೂಲಕ ಅನುಷ್ಠಾನ ಆಗಿದೆ. ಈಗ ಕಾಂಗ್ರೆಸ್ ದೃಢವಾಗಿ ನಿಂತು ಮಾತಾಡುವಂತ ಒಂದು ಜಾಗಕ್ಕೆ ಬಂದಿದೆ. ಬಿಜೆಪಿ ಟೀಕೆ ಮಾಡ್ತಕ್ಕಂತ ಒಂದು ಅವಕಾಶವನ್ನ ಈ ಮೂಲಕ ಕಾಂಗ್ರೆಸ್ ಸರ್ಕಾರ ಕಡಿಮೆ ಮಾಡಿದೆ ಅಂತ ಹೇಳ್ಬೋದು ನಯನ.
ಓಕೆ, ಹಾಗಾದ್ರೆ ಯುವ ನಿಧಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ಇದರಲ್ಲಿ ವಿದ್ಯಾರ್ಥಿಗಳು ಯಾವ ಅರ್ಹತೆಯನ್ನ ಪಡ್ಕೊಂಡಿರ್ತಾರೆ, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಈ ಪ್ರಕ್ರಿಯೆ ಹೇಗಿರುತ್ತೆ?
ನಯನ, ಬಹಳ ಮುಖ್ಯವಾಗಿ ನಿರುದ್ಯೋಗಿ ವಿದ್ಯಾವಂತರಿರ್ತಾರೆ, ಅವರಿಗೆ ಹಣವನ್ನ ಕೊಡ್ತಕ್ಕಂತ ಯೋಜನೆ ಇದು. ನಿರುದ್ಯೋಗಿ ವಿದ್ಯಾವಂತರು, ನಿರುದ್ಯೋಗಿ ಅನ್ನೋದಕ್ಕೆ ಯಾವ್ದಾದ್ರೂ ಅಲ್ಲಿ ಡೆಫಿನೇಷನ್ ಇರ್ಬೋದು, ಬಟ್ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಡೆಫಿನೇಷನ್ ಏನಂದ್ರೆ ಅವರು ಪದವೀಧರರಾಗಿರ್ಬೇಕು ಅಥವಾ ಡಿಪ್ಲೊಮಾ ಪದವಿಯನ್ನ ಪಡೆದಿರ್ಬೇಕು, ಮತ್ತು ಅವರು ಪದವಿ ಪಡೆದ ನಂತರ 6 ತಿಂಗಳವರೆಗೂ ಅವರಿಗೆ ಯಾವ ಕೆಲಸವೂ ಇರಬಾರ್ದು, ಮತ್ತು ಅವರು 2022-23 ಸಾಲಿನಲ್ಲಿ ಈ ಪದವಿ ಅಥವಾ ಡಿಪ್ಲೊಮಾ ಪದವಿಯನ್ನು ಪಡೆದಿರ್ಬೇಕು. ಈ ಅವಧಿಯಲ್ಲಿ ಪದವಿಯನ್ನು ಪಡೆದು 6 ತಿಂಗಳವರೆಗೂ ಯಾರು ಕೆಲಸವನ್ನ ಪಡೆದಿಲ್ವೋ, ಯಾರಿಗೆ ಕೆಲಸ ಸಿಕ್ಕಿಲ್ವೋ ಅವರಿಗೆ ಮುಂದಿನ 2 ವರ್ಷಗಳ ಕಾಲ ಪ್ರತಿ ತಿಂಗಳು ಸಹ ಹಣವನ್ನು ಕೊಡ್ತಕ್ಕಂತ ಯೋಜನೆ ಇದು. ಅದರಲ್ಲಿ ಪದವಿ ಪಡೆದು ನಿರುದ್ಯೋಗಿಗಳಾದವರಿಗೆ ಪ್ರತಿ ತಿಂಗಳಿಗೆ 3,000 ರೂಪಾಯಿ ಸಿಗುತ್ತೆ. ಡಿಪ್ಲೊಮೊ ಪದವಿ ಹೊಂದಿ ನಿರುದ್ಯೋಗಿಗಳಾದವರಿಗೆ ಪ್ರತಿ ತಿಂಗಳು 1,500 ರೂಪಾಯಿ ಸಿಗುತ್ತೆ. ಇವರಿಗೆ ಹಣ ನೇರ ಬ್ಯಾಂಕ್ ವರ್ಗಾವಣೆ DBT ಮೂಲಕ ಟ್ರಾನ್ಸ್ಫರ್ ಆಗುತ್ತೆ. ಹಣ ಇವ್ರು ನೇರ ಅವ್ರ ಖಾತೆಗೆ ಹೋಗುತ್ತೆ. ಹಾಗಾಗಿ ಈ ಯೋಜನೆಗೆ ಆನ್ಲೈನ್ ಮೂಲಕವೂ ಸಹ ಅಪ್ಲೈ ಮಾಡಬಹುದು, ಆಫ್ಲೈನ್ ಮೂಲಕವೂ ಅಪ್ಲೈ ಮಾಡಬಹುದು. ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಲಿಕ್ಕೆ ಸೇವಾ ಸಿಂಧು ಪೋರ್ಟಲ್ ಏನಿದೆ ಆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಲ್ಲಿ ಎಂಟರ್ ಆಗಿ ಅಲ್ಲಿ ಬೇಕಾದಂತ ಅಗತ್ಯ ಇರ್ತಕ್ಕಂಥ ದಾಖಲೆಗಳನ್ನ ಅಲ್ಲೇ ಹೇಳಲಾಗುತ್ತೆ. ಆ ದಾಖಲೆಗಳನ್ನ ನೋಡಿ ಅಲ್ಲಿ ಅದನ್ನ ಅಪ್ಲೋಡ್ ಮಾಡಿ ಆನ್ಲೈನ್ ಮೂಲಕ ಮಾಡಬಹುದು. ಇನ್ನು ಆಫ್ಲೈನ್ ಅಲ್ಲಿ ಅಂತಂದ್ರೆ ಕಂದಾಯ ಇಲಾಖೆ ಕಚೇರಿ, ತಹಸೀಲ್ದಾರ್ ಕಚೇರಿ ಅಥವಾ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅಲ್ಲಿ ಅವರು ಅಪ್ಲೈ ಮಾಡಬಹುದು. ಹಣಕಾಸಿನ ನೆರವು ಕೊಡ್ತಕ್ಕಂತ ಈ ಯೋಜನೆ ಏನಿದೆ, ಈ ಯೋಜನೆ ಮೂಲಕ ಅರ್ಹತೆ ಏನು ಅಂತಂದ್ರೆ ಬಹಳ ಮುಖ್ಯವಾಗಿ ಅವರು ಕರ್ನಾಟಕದ ನಿವಾಸಿ ಆಗಿರ್ಬೇಕು. ಈಗ ಹೊರಗಿನ ರಾಜ್ಯದ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ ಓದ್ತಾರೆ, ಇಲ್ಲೇ ಪದವಿಯನ್ನು ಪಡಿತಾರೆ. ಆದ್ರೆ ಅವರು ಈ ಯುವನಿಧಿ ಯೋಜನೆಗೆ ಅರ್ಹರಾಗಿರಲ್ಲ. ಕರ್ನಾಟಕದ ನಿವಾಸಿ ಆಗಿರ್ಬೇಕು. ಯಾರು ಯುವನಿಧಿಗೆ ಅರ್ಜಿ ಸಲ್ಲಿಸ್ತಾರೆ ನಿರುದ್ಯೋಗಿ ಪದವೀಧರ ಅವರು. ಇನ್ನ ಅವರು 2022-23ನೇ ಸಾಲಿನಲ್ಲಿ ಪದವಿಯನ್ನ ಅಥವಾ ಡಿಪ್ಲೊಮೋವನ್ನ ಪಾಸ್ ಆಗಿರ್ಬೇಕು. ಆಮೇಲೆ ಈ ಪಾಸ್ ಆದ ನಂತರ 6 ತಿಂಗಳವರೆಗೂ ಅವರು ಯಾವ ಕೆಲಸವನ್ನು ಮಾಡ್ತಿರಬಾರ್ದು, ಹೊಂದಿರಬಾರ್ದು. ಆಮೇಲೆ ಇದೇ ರೀತಿಯ ಬೇರೆ ಸ್ಕೀಮ್ಗಳೇನಿರುತ್ತೆ, ಈ ಉದ್ಯೋಗ ಇಲ್ಲ ಅಂತ ಹೇಳಿ ಅಥವಾ ಸ್ವಯಂ ಉದ್ಯೋಗಕ್ಕೆ ಬೇರೆ ಸ್ಕೀಮ್ಗಳೇನಿದೆ ಅದರಲ್ಲಿ ಯಾವ ಪ್ರಯೋಜನವನ್ನು ಪಡೆದಿರಬಾರ್ದು. ಮತ್ತೆ ಬಹಳ ಇಂಪಾರ್ಟೆಂಟ್, ಪದವಿ ಪಡೆದವರು ಉನ್ನತ ಪದವಿಗೆ ಅವರು ಅಡ್ಮಿಷನ್ ಆಗಿರ್ಬಾರ್ದು. ಫಾರ್ ಎಕ್ಸಾಂಪಲ್ BA ಮಾಡಿರ್ತಾರೆ, BCom ಮಾಡಿರ್ತಾರೆ, BBA ಮಾಡಿರ್ತಾರೆ, BSc ಮಾಡಿರ್ತಾರೆ, ಅವರು ಮಾಸ್ಟರ್ ಡಿಗ್ರಿಗೆ ಅಡ್ಮಿಷನ್ ಆಗಿರ್ಬಾರ್ದು. ಅಥವಾ ಇನ್ಯಾವುದೋ ಒಂದು ಕೋರ್ಸ್ ಮಾಡಿದವರು MD ಮಾಡ್ಬೇಕು, ಅಥವಾ MBBS ಮಾಡಿದವರು MDಗೋ, ಅಥವಾ BA ಮಾಡಿದವರು MEಗೋ, ಈ ತರ ಉನ್ನತ ವ್ಯಾಸಂಗಕ್ಕೆ ಅವರು ಅಡ್ಮಿಷನ್ ಆಗಿರ್ಬೋದು. ಅಥವಾ ಡಿಪ್ಲೊಮಾ ಮಾಡಿದವರು ಡಿಗ್ರಿಗೆ ಅಡ್ಮಿಷನ್ ಆಗಿರ್ಬಾರ್ದು. ಅಂದ್ರೆ ಉನ್ನತ ಶಿಕ್ಷಣಕ್ಕೆ ದಾಖಲಾಗಿರ್ಬಾರ್ದು ಅನ್ನೋದೊಂದು ಕಂಡೀಷನ್. ಮತ್ತೆ ಬೇರೆ ಎಲ್ಲಾದ್ರೂ ಒಂದು ಕಚೇರಿನಲ್ಲಿ ಟೆಂಪ್ರವರಿ ಆಗಿಯೋ, ಅಪ್ರೆಂಟಿಸ್ ಆಗಿಯೋ, ಇಂಟರ್ನಿ ಆಗಿಯೋ ಅವರು ಸಂಬಳವನ್ನು ಪಡಿತಿರಬಾರ್ದು. ಮತ್ತು ಅವರು ಖಾಸಗಿ ಅಥವಾ ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡ್ತಿರಬಾರ್ದು. ಇದು ಏನಾದ್ರೂ ಗೊತ್ತಾಯ್ತು ಅಂದ್ರೆ ಯುವನಿಧಿ ಯೋಜನೆಯಲ್ಲಿ ಅವರೆಲ್ಲಾದ್ರೂ ಬೇರೆ ಕಡೆ ದಾಖಲೆ ರಹಿತವಾಗಿ ಕೆಲಸ ಮಾಡ್ತಾ, ಅಂದ್ರೆ ತಿಂಗಳಿಗೆ ಸಂಬಳವನ್ನು ಪಡಿತಾ ಕೆಲಸ ಮಾಡ್ತಾ ಇದ್ದಿದ್ದು ಏನಾದ್ರೂ ಪ್ರೂವ್ ಆದ್ರೆ ಈ ಯುವನಿಧಿ ಯೋಜನೆಯನ್ನ ದುರ್ಬಳಕೆ ಮಾಡಿಕೊಂಡಂತ ಆಕ್ಷೇಪಣೆಗೆ, ಆರೋಪಕ್ಕೆ ಅವರು ತುತ್ತಾಗ್ತಾರೆ. ಮತ್ತು ಬಹಳ ಮುಖ್ಯವಾಗಿ ಸ್ವಯಂ ಉದ್ಯೋಗಿ ಆಗಿರಬಾರ್ದು. ಅಂದ್ರೆ ಬ್ಯಾಂಕ್ಗಳಲ್ಲಿ ಈ ಮುದ್ರಾ ಲೋನ್ ಆಗಿರ್ಬೋದು ಅಥವಾ ಪ್ರಧಾನ ಮಂತ್ರಿ ಯೋಜನೆ ಅಂತ ಇದೆ, ಅದ್ರಲ್ಲಿ ಆಗಿರ್ಬೋದು, ನಿರುದ್ಯೋಗಿಗಳಿಗೆ ಸಾಲ ಕೊಡ್ತಕ್ಕಂತ ಯೋಜನೆಗಳಿದಾವೆ. ಆ ಯೋಜನೆಗಳಲ್ಲಿ ಅವರು ಸಾಲವನ್ನ ಪಡೆದು ಸ್ವಯಂ ಉದ್ಯೋಗವನ್ನ ಮಾಡ್ತಿರ್ಬಾರ್ದು. ಅಂದ್ರೆ ರಸ್ತೆ ಬದಿನಲ್ಲಿ ಅಂಗಡಿ ಇಟ್ಕೊಳ್ಳೋದು ಅಥವಾ ಬೇರೆ ಅವ್ರದೇ ಒಂದು ಸ್ವಂತ ವೆಂಚರ್ ಮಾಡ್ತಾ ಇರೋದು, ಇದನ್ನ ಯಾವ್ದು ಅವ್ರು ಮಾಡಿರ್ಬಾರ್ದು. ಮತ್ತೆ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಬ್ಯಾಂಕ್ಗಳಲ್ಲಿ ಯಾವುದೇ ಸಾಲವನ್ನು ಸಹ ಪಡೆದಿರಬಾರ್ದು. ಇಷ್ಟೆಲ್ಲಾ ಕಂಡೀಷನ್ಗಳಿದೆ. ಇಷ್ಟೆಲ್ಲಾ ಕಂಡೀಷನ್ ಫುಲ್ಫಿಲ್ ಮಾಡಿದಂತ ನಿರುದ್ಯೋಗಿ ಪದವೀಧರ ಅವರು ಈ ಯುವನಿಧಿ ಯೋಜನೆಗೆ ಅರ್ಹರಾಗಿರ್ತಾರೆ. ಅಂದ್ರೆ ಬಹಳ ಮುಖ್ಯವಾಗಿ ಸರ್ಕಾರದ ಉದ್ದೇಶ ಇರೋದು, ಈ ಯಾರು ಹಣವನ್ನ ಪಡಿತಾರೆ, ಯುವನಿಧಿ ಏನು ಈ ನೆರವನ್ನ ಪಡಿತಾರೆ, ಅದು ಅರ್ಹರಿಗೆ ಸಿಗ್ಬೇಕು, ನಿಜವಾದ ನಿರುದ್ಯೋಗಿಗೆ ಸಿಗ್ಬೇಕು.
ಸುಮ್ನೆ ಹಣ ಹಂಚುವಂತ ಕೆಲಸವನ್ನ ಮಾಡಬಾರ್ದು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ ನಯನ.
ಓಕೆ, ಈಗಾಗಲೇ ಜಾರಿ ಮಾಡಿರುವಂತಹ ಗೃಹಲಕ್ಷ್ಮಿ ಯೋಜನೆಗೆನೆ ಹಣ ಹೊಂದಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬಹಳಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಹಣ ಬಂದಿಲ್ಲ, ಕೇವಲ ಒಂದ್ ಕಂತಿನ ಹಣ ಬಂದಿದೆ. ಅದ್ರ ಮಧ್ಯೆ ಯುವ ನಿಧಿ ಹಣ ಯೋಜನೆಗೆ ಹಣವನ್ನ ಹೊಂದಿಸೋದಕ್ಕೆ ಸರ್ಕಾರಕ್ಕೆ ಸಾಧ್ಯನಾ?
ನಯನ, ಬಹಳ ಮುಖ್ಯವಾಗಿ ಈ ಯೋಜನೆಗಳೇನಿದೆ, ಈ ಯೋಜನೆಗಳನ್ನ ಅನುಷ್ಠಾನ ಮಾಡ್ಬೇಕು, ಇದನ್ನ ಅವರಿಗೆ ಜನರ ಮುಂದೆ ಅದನ್ನ ಪ್ರೆಸೆಂಟ್ ಮಾಡ್ಬೇಕು. ಆಗ ಮಾತ್ರ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಸಮರ್ಥವಾಗಿ ನಾವು ಜನರೆದುರಿಗೆ ಉತ್ತರಿಸ್ಲಿಕ್ಕೆ ಸಾಧ್ಯ, ನಿಲ್ಲೋಕ್ ಸಾಧ್ಯ ಅನ್ನೋದು ಕಾಂಗ್ರೆಸ್ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ಏನೇ ಆದ್ರೂ ಅದನ್ನ ಈ 5 ಗ್ಯಾರಂಟಿಗಳನ್ನ ಲೋಕಸಭೆ ಚುನಾವಣೆಗಿಂತ ಮುಂಚೆ ಘೋಷಣೆ ಮಾಡ್ಲೇಬೇಕಿತ್ತು, ಅನುಷ್ಠಾನ ಮಾಡ್ಲೇಬೇಕಿತ್ತು. ಆ ಕೆಲಸಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಕಾಂಗ್ರೆಸ್ ಸರ್ಕಾರ ಈಗ ಯುವ ನಿಧಿ ಯೋಜನೆಯನ್ನು ಸಹ ಘೋಷಣೆ ಮಾಡ್ತಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾರಿಗೆ ಹಣ ಸಿಕ್ಕಿಲ್ಲ, ಯಾರಿಗೆ ಈ ಯೋಜನೆಯಿಂದ ವಂಚಿತರಾಗಿದ್ದಾರೆ ಅನ್ನೋದನ್ನ ಪತ್ತೆ ಮಾಡ್ಲಿಕ್ಕಾಗೇನೆ ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಸಹ ಜವಾಬ್ದಾರಿಯನ್ನು ಕೊಟ್ಟು ಅಲ್ಲಿ ಅಧಿಕಾರಿಗಳಿಗೆ ನಿಯೋಜಿಸಿ ಯಾರಿಗೆ ಹಣ ಹೋಗಿಲ್ಲ, ಯಾವ ಕಾರಣಕ್ಕೆ ಹೋಗಿಲ್ಲ, ಅಕೌಂಟ್ ಆಧಾರ್ಗೆ ಲಿಂಕ್ ಆಗದೇನೆ ಅವ್ರಿಗೆ ಹಣ ಸಿಕ್ಕಿಲ್ವಾ, ಅಥವಾ ಬೇರೆ ಏನಾದ್ರು ತಪ್ಪಾಗಿದೆಯಾ, ತಾಂತ್ರಿಕವಾಗಿ ಏನ್ ಲೋಪ ಆಗಿದೆ, ಅದನ್ನೆಲ್ಲ ಸರಿ ಮಾಡ್ಬೇಕು ಅಂತೇಳಿ ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಜವಾಬ್ದಾರಿಯನ್ನು ಕೊಡ್ತಾ ಇದೆ. ಅಂದ್ರೆ ಯಾವ ಯೋಜನೆಯಿಂದಲೂ ಸಹ ಹಿಂದೆ ಸರಿತಲ್ಲ ಸರ್ಕಾರ. ಆಮೇಲೆ ಇನ್ನ ಶಕ್ತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಅನುಷ್ಠಾನ ಆಗಿದೆ. ಎಲ್ಲರೂ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಅವ್ರ ಆಧಾರ್ ಕಾರ್ಡ್ ಅನ್ನು ತೋರಿಸಿದ್ರೆ ಅಥವಾ ಯಾವ್ದಾರ ಒಂದು ಕಾರ್ಡ್ ಅನ್ನು ತೋರಿಸಿದ್ರೆ ಅವರಿಗೆ ಬಸ್ಸಲ್ಲೇ ಉಚಿತ ಪ್ರಯಾಣ ಇದ್ದೇ ಇದೆ. ಇನ್ನ ಮನೆಗಳಿಗೆ ಬರ್ತಕ್ಕಂತ ವಿದ್ಯುತ್ ಬಿಲ್ ಅಲ್ಲಿ ಏನ್ 200 ಯೂನಿಟ್ ವರ್ಗುನು ವಿದ್ಯುತ್ ಹಾಕ್ಬಾರ್ದು ಅಂತ ಇದೆ, ಅದು ಸಹ ಈಗ ಅನುಷ್ಠಾನ ಆಗಿದೆ, ಮನೆಗಳಿಗೆ ಅಷ್ಟು ಬಿಲ್ ಬರ್ತಾ ಇದೆ. ಇನ್ನು ಬಹಳ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಗೃಹಲಕ್ಷ್ಮಿ ಯೋಜನೆಗೆ ಅನೇಕ ತಾಂತ್ರಿಕ ಅಡಚಣೆಗಳಿದೆ. ಯಾವ ಕಾರಣಕ್ಕೆ ಅಕೌಂಟಿಗೆ ದುಡ್ಡು ಬರ್ತಾ ಇಲ್ಲ ಅನ್ನೋದನ್ನ ನೋಡ್ಲಿಕ್ಕಾಗಿ ಸರ್ಕಾರ ಈಗ ಒಂದು ಸಮಿತಿಯನ್ನ ಮಾಡ್ತಾ ಇದೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆ ಸಮಿತಿ ಇರುತ್ತೆ. ಇನ್ನು ಯುವನಿಧಿ ಯೋಜನೆಯನ್ನ ಮಾಡ್ತಾ ಇದೆ. ಅಂದ್ರೆ ಈ ಸರ್ಕಾರ ಏನ್ ಘೋಷಣೆ ಮಾಡಿತ್ತೋ ಅದನ್ನ ಅನುಷ್ಠಾನ ಮಾಡ್ತಾ ಇದೆ. ಇನ್ನ ಇರತಕ್ಕಂತ ಪ್ರಶ್ನೆ ಏನು ಅಂದ್ರೆ, ಈ ಎಲ್ಲಾ ಗ್ಯಾರಂಟಿಗಳಿಗೆ ಅನುದಾನವನ್ನ ಹೇಗೆ ಹೊಂದಿಸುತ್ತೆ, ಹೇಗೆ ನಿಭಾಯಿಸುತ್ತೆ, ಯಾವ ರೀತಿ ಅದನ್ನ ನಿರ್ವಹಣೆ ಮಾಡುತ್ತೆ ಅಂತ. ಅದನ್ನ ಮುಖ್ಯಮಂತ್ರಿ Siddaramaiah ಅವರು ಬಹಳಷ್ಟು ಸರಿ ಹೇಳಿದ್ದಾರೆ, ಯಾವ ರೀತಿ ನಾವು ಅದನ್ನ ಮಾಡ್ತೇವೆ, ಸರಿ ಸುಮಾರು ಒಂದು 50,000 ಕೋಟಿಯಷ್ಟು ಅನುದಾನ ಬೇಕು ಅಂತೇಳಿ. ಇದೇ ಅನುದಾನಕ್ಕೆ SC ST ಹಣವನ್ನ ಡೈವರ್ಟ್ ಮಾಡ್ಲಿಕ್ಕೆ ಹೋದಾಗ ಸಾಕಷ್ಟು ಚರ್ಚೆ ಆಯ್ತು. SC ST ಫಲಾನುಭವಿಗಳಿಗೆ ಹಣವನ್ನು ಕೊಡ್ಲಿಕ್ಕಾಗಿನೇ ನಾವು ಅದನ್ನ ಬಳಸ್ತೇವೆ ಅಂತೇಳಿ ಸರ್ಕಾರ ಅದನ್ನ ಸಮರ್ಥನೆ ಸಹ ಮಾಡ್ಕೊಳ್ತು. ಹೀಗೆ ಯಾವ್ಯಾವ ಮೂಲದಿಂದ ಆದಾಯವನ್ನು ಕ್ರೋಢೀಕರಣ ಮಾಡ್ಬೋದು, ಈ ಯೋಜನೆಗಳನ್ನ ಜಾರಿ ಮಾಡ್ಬೋದು, ಅನುಷ್ಠಾನ ಮಾಡ್ಬೋದು ಅನ್ನೋ ದಿಕ್ಕಿನಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಪ್ರಾಣಾಯಾಮವನ್ನ, ದ್ರಾವಿಡ ಪ್ರಾಣಾಯಾಮ ಅಂತ ಹೇಳ್ತೇವೆ ಅದನ್ನ, ದ್ರಾವಿಡ ಪ್ರಾಣಾಯಾಮ, ನೇರ ಪ್ರಾಣಾಯಾಮ ಬಹಳ ಸುಲಭ. ಇದು ದ್ರಾವಿಡ ಪ್ರಾಣಾಯಾಮವನ್ನ ಮಾಡ್ತಾನೆ ಇದೆ, ಸರ್ಕಸ್ ಮಾಡ್ತಾನೆ ಇದೆ, ಆದ್ರೆ ಅನುಷ್ಠಾನ ಮಾಡ್ಬೇಕು ಅನ್ನೋದನ್ನ ಗುರಿಯಾಗಿ ಇಟ್ಕೊಂಡಿದೆ. ಈ ಎಲ್ಲಾ ಸರ್ಕಸ್ಗಳ ಮಧ್ಯೆ ಈ ಕಣ್ಣಿಗೆ ಕಾಣುವಂತೆ 3 ಯೋಜನೆಗಳು ನೇರವಾಗಿ ಫಲ ಸಿಗ್ತಾ ಇದೆ. ಇನ್ನುಳಿದಂತೆ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಸ್ವಲ್ಪ ಮಟ್ಟಿಗೆ ತಾಂತ್ರಿಕ ತೊಂದರೆ ಇದೆ. ಈ ನಡುವೆ ಮತ್ತೊಂದು ಗ್ಯಾರಂಟಿಯನ್ನು ಸಹ ಘೋಷಣೆ ಮಾಡಿದೆ. ಇದು ಏನು ಆರ್ಥಿಕ ವರ್ಷ ಮುಗಿಯುತ್ತೆ, ಆರ್ಥಿಕ ವರ್ಷ ಮುಗಿದ್ಮೇಲೆ ಬಜೆಟ್ ಘೋಷಣೆ ಟೈಮಲ್ಲಿ ಒಂದು ಅನೆಕ್ಷರ್ ಅನ್ನ ಪ್ರಿಂಟ್ ಮಾಡ್ತಾರೆ ಅಲ್ಲಿ. ಆವಾಗ ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಾಗತ್ತೆ ಯಾವ ನಿಧಿಯಿಂದ ಹಣವನ್ನ ಬಳಸಲಾಯ್ತು, ಎಷ್ಟು ಹಣವನ್ನ ಇದಕ್ಕೆ ಬಳಸಲಾಯ್ತು ಅಂತ ಹೇಳಿ. ಬಹುಶಃ ಅವತ್ತು ಒಂದು ಸ್ಪಷ್ಟ ಚಿತ್ರಣ ಸಿಗ್ಬೋದು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.